Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇದು ನೋಡ್ಬೋದು, ಸೋಮವಾರ ಮಧ್ಯಾಹ್ನದ ಲಾಗು ಫ್ರೆಂಡ್ಸ್. ಮನೆಯಲ್ಲಿ ಸ್ವಲ್ಪ ಪೂರಿ ಹಿಟ್ಟಿತ್ತು, ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೆ. ಮೊನ್ನೆ ಮಾಡಿದ್ನಲ್ಲ ಪೂರಿನ, ಅದ್ರದ್ದು ಹಿಟ್ಟು ಇನ್ನೂ ಒಂದು ಸ್ವಲ್ಪ ಉಳಿದಿತ್ತು, ಫ್ರಿಜ್ನಾಗ ಎತ್ತಿಕ್ಕಿದ್ದೆ. ಹಾಗಾಗಿ ಸಾಯಂಕಾಲ ನಮಿತಾನ ಸ್ಕೂಲಿಂದ ಬಂದಿದ್ಲು, ಆಕೆಗೆ ಕೂಡ ಪೂರಿ ಮಾಡಿಕೊಟ್ರಾಯ್ತು ಅಂತ ಪೂರಿ ಮಾಡ್ತಾಯಿದ್ದೆ. ಆಮೇಲೆ ನಾವು ಕೂಡ ಎಲ್ಲರೂ ತಿಂದ್ರಾಯ್ತು, ಸುಮ್ಮನೆ ಕೆಟ್ಟೋಗುತ್ತಾ ಹಿಟ್ಟು ಭಾಳ ದಿವಸ ಇಟ್ರೆ ಅಂತಂದು. ಅದ್ರ ಜೊತೆಗೆ ನಾನು ಬೆಟಗೇರಿ ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್. ಭಾಳ ಚಲೋ ಆಕೈತಿ ಪೂರಿ ಜೊತೆಗೆ ಬೆಟಗೇರಿ ಚಟ್ನಿ, ಸೂಪರ್ ಕಾಂಬಿನೇಷನ್. ನಮ್ಮ ಗದಗ ಬೆಟಗೇರಿ ಫೇಮಸ್ ಅಂತಲೇ ಹೇಳ್ಬೋದು ಬೆಟಗೇರಿ ಚಟ್ನಿ ಪೂರಿಗೆ. ಸಾಗು ಮಾಡಿದ್ದೆ ನಾನು ಫಸ್ಟ್ ಟೈಮ್ ಮಾಡಿದಾಗ. ಆಮೇಲೆ ಅದು ಹಿಟ್ಟು ಉಳ್ದಿತ್ತಲ್ಲ, ಇನ್ನು ಮತ್ತು ಏನು ಮಾಡಬೇಕು ಅಂತ ವಿಚಾರ ಮಾಡಾಕತ್ತಿದ್ದೆ. ಆವಾಗ ನಮ್ಮ ತಂಗಿ ಹೇಳಿದ್ಲು, ಬೆಟಗೇರಿ ಚಟ್ನಿ ಮಾಡಿಬಿಡೆ ಅಕ್ಕ ಅಂತ ಅಂದ್ಲು. ಹಾಗಾಗಿ ಬೆಟಗೇರಿ ಚಟ್ನಿ ಮಾಡಿದ್ದೆ ನೋಡಿರಿ. ಚಟ್ನಿ ಮತ್ತು ಪೂರಿ ತಿಂದ್ರಾಯ್ತು ಅಂತ ಮಾಡಿದೆ. ಆಕೆಗೆ ಬಿಸಿ ಬಿಸಿ ಮಾಡಿಕೊಟ್ಟೆ. ನವ್ಯಾಗೂ ತಿನ್ನಿಸ್ಕೊಂತ ಎತ್ತರಿಗೂ ತಿನ್ನಿಸ್ಕೊಂತ ಕುಂತಿದ್ಲು. ನಮಿತಾ ಸ್ಕೂಲಿಂದ ಬಂದ್ಲು. ಸ್ವಲ್ಪ ಹೊತ್ತು ಸ್ಕೂಲಿಂದ ನಡ್ಕೊತ ಬಂದಿದ್ಲಂತ, ಹಾಗಾಗಿ ಸುಸ್ತಾಗಿತ್ತು ಆಕೆಗೆ, ಮಕ್ಕೊಂಬಿಟ್ಲು ಬಂದ ತಕ್ಷಣ. ಬಿಸಿಲು ಬೇರೆ ಜಾಸ್ತಿ ಇರುತ್ತೆ ನೋಡಿರಿ, ಹಾಗಾಗಿ ಮಲ್ಕೊಂಡಿದ್ಲು. ಒಂದು ಇದು ಪೂರಿ ಮೇಲೆಲ್ಲ ರೆಡಿ ಮಾಡಿ ಆಗೋವರೆಗೂ ಮಲ್ಕೋವ, ಆಮೇಲೆ ಎಬ್ಬಿಸ್ತೀನಿ ನಾನು ಅಂತಂದೆ. ಮಕ್ಕೊಂಡಿದ್ಲಕ್ಕಿ. ನಾವೆಲ್ಲರೂ ತಿಂದ್ವಿ. ತಿಂದಾದಮೇಲೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಬಂದಮೇಲೆ ಕೇಕ್ ತೊಗೊಂಬಂದಿದ್ರು, ಸಾಫ್ಟ್ ಕೇಕು, ಪ್ಲೇನ್ ಕೇಕ್ ಬರ್ತೈತೆ ನೋಡಿರಿ, ಅದನ್ನು ಅದನ್ನು ತಿನ್ಸಾಕತ್ತಿದ್ರು ಅವರು. ನಮ್ಮ ಎತ್ತರು ಅದ್ರ ಬುಡಕ್ಕೆ ಹೊಕ್ಕೊಂಡು ಅಲ್ಲೊಂದು ಲೇಸ್ ಪ್ಯಾಕೆಟ್ ಇಟ್ಟಿದ್ದೆ, ಅದನ್ನು ಹುಡ್ಕಾಕತ್ತಿದ್ದ ಅವನು. ಮತ್ತು ಪೂರಿ ಖಾಲಿ ಆಗಿಬಿಡ್ತು, ಉಳಿಲಿಲ್ಲ. ನಮಿತ ಒಂದು ಎರಡು ಉಳಿದ್ವು. ಆಕೆಗೆ ಹೊಟ್ಟೆ ತುಂಬಲಿಲ್ಲ, ಮತ್ತು ಮ್ಯಾಗಿ ಮಾಡಿಕೊಡು ನನಗೆ ಅಂತಂದ್ಲು. ಮ್ಯಾಗಿ ಮಾಡಿಕೊಟ್ಟೆ ಫ್ರೆಂಡ್ಸ್. ಮ್ಯಾಗಿಗೆ ಇಟ್ಟಿದ್ಲು, ನಮ್ಮ ತಂಗಿಗೆ ಹೇಳಿದೆ ನಾನು. ನಾನು ಬಟ್ಟೆ ವಾಶ್ ಮಾಡಾಕತ್ತಿದ್ದೆ, ಸ್ವಲ್ಪ ಬಟ್ಟೆ ಇದ್ದವು, ಅವನ್ನ ವಾಶ್ ಮಾಡಾಕತ್ತಿದ್ದೆ. ಬೆಳಿಗ್ಗೆನೇ ನೆನೆಸಿಟ್ಟಿದ್ದೆ, ಬಟ್ ಆಗಿದ್ದೇ ಇಲ್ಲ ಒಗೆದು ಹಾಕಕ್ಕೆ. ಹಾಗಾಗಿ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಸುಮಾರು ನಾನು ಒಗ್ಯಾಕೆ ಕುಂತಿದ್ದೆ. ಕೈಲಿ ಒಗೆದ್ರಾತು ಸ್ವಲ್ಪ ಅದಾವು ಅಂತಂದು. ಯಾಕಂದರೆ ಇಲ್ಲಿ ಜಾಗ ಚೆನ್ನಾಗೈತಿ ಒಗೆದು ಹಾಕಕ್ಕೆ. ಈಗ ಸಣ್ಣ ಪುಟ್ಟ ಮಕ್ಕಳು ಎಲ್ಲ ಗಲೀಜು ಭಾಳ ಆಗಿರ್ತಾವೆ ನೋಡಿರಿ, ಅಂಥವೆಲ್ಲ ಕೈಲೇ ವಾಶ್ ಮಾಡ್ತೀನಿ. ಆರಾಮಿದ್ನೆ ಅಂದ್ರೆ ಕೈಲೇನೆ ವಾಶ್ ಮಾಡಿಬಿಡ್ತೀನಿ ನಾನು. ಆರಾಮಿಲ್ಲ ಅಂತಂದ್ರೆ ಸುಸ್ತಾದಾಗ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ ಫ್ರೆಂಡ್ಸ್. ಇಲ್ಲಿ ಎಲ್ಲ ಚೆನ್ನಾಗೈತಿ ಬಟ್ಟೆ ವಾಶ್ ಮಾಡೋಕೆ, ಮತ್ತು ಒಣ ಹಾಕೋಕ್ಕೂ ಕೂಡ ದಾರ ಕಟ್ಕೋಬೋದು ಇಲ್ಲಿ ಬಾಲ್ಕನಿ ಒಳಗೆ. ಇಷ್ಟೆಲ್ಲ ಆಯಿತು ನೋಡಿರಿ ಫ್ರೆಂಡ್ಸ್.
ಇಲ್ಲಿ ನೋಡ್ಬೋದು, ಚಾಕಿಟ್ಟಿದ್ದೆ. ಸಾಯಂಕಾಲ ಬಟ್ಟೆಗೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಮ್ಯಾಲೆ ಹೋಗಿ ಹಾಕಿ ಬರಬೇಕಾಗಿತ್ತು. ಅಷ್ಟರೊಳಗೆ ಚಹಾ ಕಾಸಿ ಚಹಾ ಕುಡಿತಾ ಇದ್ವಿ. ಇಲ್ಲಿ ನೋಡಿರಿ, ನೀರು ಕಾಸಕ್ಕಿಟ್ಟಾಳಕ್ಕಿ ಕುದಿಯಾಕ. ನೋಡಿರಿ, ಎಲ್ಲ ಹಿಂಡಿಟ್ಟಿನಿ ಬಟ್ಟೆ, ನಾವು ಮ್ಯಾಲೆ ಒಣ ಹಾಕಿ ಬರಬೇಕು. ಇಷ್ಟೆಲ್ಲ ನಡೀತಾ ಇದೆ. ನಮ್ಮ ಎತ್ತರವ ನೋಡ್ರಿ, ಆಟ ಆಡ್ತಾ ಇರ್ತಾನೆ. ಫೋನಿಗೆ ಹೊಡ್ಯಾಕೆ ಬಂದಾನ ನೋಡ್ರಿ. ಇಷ್ಟು ಕಿಡಿಗೇಡ್ತನ ಮಾಡ್ತಾನವ, ಅಷ್ಟು ಕಿಡಿಗೇಡಿ ಆಗ್ಬಿಟ್ಟಾನ. ಚಿಕ್ಕ ಮಕ್ಕಳನ್ನೂ ಹಿಡಿಯೋಕ್ಕಾಗಲ್ಲ, ದೊಡ್ಡ ಮಕ್ಕಳನ್ನೂ. ಒಂದು ಮೂರು ವರ್ಷ ನಾಲ್ಕು ವರ್ಷದ ಮಕ್ಳದ್ದು ಒಂಥರ ಆಟ ಆದ್ರೆ, ಈ ಚಿಕ್ಕ ಮಕ್ಳದ್ದು ಒಂಥರ ಆಟ. ಇವು ಮಕ್ಕಳು ಏನಂದರೆ ಬಾಯಿ ಬಿಟ್ಟು ಮಾತಾಡಲ್ಲ, ಏನಿಲ್ಲ, ಒಟ್ಟು ಕಿರಿ ಕಿರಿ ಅಳೋದು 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 ಏನಾದರೂ ಬೇಕಂದ್ರೆ. ಬಟ್ ಅವನು ಆ ಥರ ಕಿಡಿಗೇಡ್ತನ ಜಾಸ್ತಿ ಅವಂದು. ಅಡುಗೆ ಮನೆಯಿಂದ ತೊಗೊಂಡೋಗಿ ಹಾಲ್ನಾಗ ಹಾಕೋದು, ಹಾಲ್ನಾಗ ತಂದು ಅಡುಗೆ ಮನೆಗೆ ಹಾಕೋದು, ಈ ಥರ ಮಾಡ್ತಿರ್ತಾನೆ. ಈಕಿ ನಮ್ಮ ನಮಿತಾ ಅವರಿಬ್ಬರು ಕೂಟಾಗ ಆಟ ಆಡೋದು ಇಷ್ಟೇ ನಡೆದೈತಿ ಫ್ರೆಂಡ್ಸ್. ಏ, ಏನು ಮಾಡಕತ್ತೀರಿ?
ಆ
ಹಾಂ,
ಇಲ್ಲಿ ಯಾರಿದ್ದಾರೆ ನೋಡಿ. ಇಲ್ಲಿ ನೋಡಿ, ಎತ್ತರವಲ್ಲ.
ಯಾರು ಅದಾರ ಅದ್ರ? ಎತ್ತರವನ? ಎತ್ತರವ ಎಲ್ಲಿದಾನ? ಏ, ಇಲ್ಲೇ ಅದನ್ನ ಎತ್ತರವ. ಓ, ಸಣ್ಣ ಎತ್ತರವ ತಲೆ ಹಿಡ್ಕೊಂಡ್ ಮುಕ್ಕೊಂಡ್ರ ನೋಡು.
ನಗಕತ್ತನ್ ಲೇಕ.
ಹಾಂ, ಚಲೋ ಅನ್ಸಕತ್ತೈತ್ಲೆ ಅವಂಗ ಪಾಪ.
ಹಾಂ, ತಗೋಕತ್ತೆ.
ಇಲ್ಲಿ ಏನೂ ಇಲ್ಲ ಕಟ್ಟಕ್ಕ.
ಹಾಂ.
ಎತ್ತು ಯಕ್ಷು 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 ಅವ್ರವ್ನು ನೋಡಕತ್ತಾನ.
ಸರಿ, ಈಗ ಮಾಡ್ತೀನಿ ನೋಡಿ, ಅಕ್ಕ ನಗ್ತಾನ.
ಹ್ಞೂ.
ಜ ಒಂಚೂರು ಸೈಡ್ಸ್ ಬರ್ರಿ ನೀವು. ಸರ್ಲು ಹಿಂದಕ್ಕೆ ಆಯತ್ತರ್ವ ಇವ ಒಬ್ಬ ಏಕ.
ಕೊಡು.
ಅಯ್ಯ,
ತಗೊಂಬಂದುಂಟು.
ಜೋ ಜೋ ಕೃಷ್ಣ ಕೃಷ್ಣ ಕೃಷ್ಣ.
ಏನು ಮಾಡೋ ಕೆಲಸ ಬಿಟ್ಟು ಬಂದ್ ನೋಡ.
ಹುಡುಗ ಬಡಿತೈತಿ.
Stop stop. ಏಯ್, ಹಾಯ್ ಯಕ್ಷಿತ್, ಯಕ್ಷಿತ್, ಹಾಯ್. ಜಕಲ ಬಂತ ನಿನಗೆ? ಜಕಲಿ ಬಂತ? ಇವ್ ನೋಡ್ರಿ ಅವನ.
ತೂಗು ಪಾಪ, ಪಾಪ ತೂಗು.
ಇಲ್ಲಿ ಹಿಂಗ ಗಂಟ ಹಾಕಿ ಈ ಎರಡು ಕಡೆ. ಮತ್ತೆ ಆಂಟಿ, ಇನ್ನೊಂದು ಏನು ಐಡಿಯಾ ಏನು ಗೊತ್ತಾ?
ಹ್ಞೂ
ನಿಂಗೆ ಪಾರ್ಟ್ನರ್ ಇರ್ಬೇಕು ಯಾರಾದರೂ ಇದ್ದಿ ಇಲ್ಲಿ.
ಹ್ಞೂ ಆ ಕಡೆ ಈ ಕಡೆ ಹಿಡ್ಕೊಂಡು ತೂಗೋದು.
ಹ್ಞೂ,
ಹ್ಞೂ.
ನಮ್ಮಪ್ಪ ಇಲ್ಲಿ Egg
ನಾನು ಇನ್ನೂ ಜೋರು ಹಾಕತ್ತೀನಿ. Egg rice.
ಹಾಂ ಎಗ್ ರೈಸ್
ಹಾಂ,
ಫೈವ್. ಹಾಂ ಆಂಟಿ.
ಏನು ಏನು?
ತಗೋ ಇಲ್ಲಿ ಒಂದು.
ಯಾಕೆ ನೋಡ್ರಿ, ನಮ್ಮ ಮನೆಯವರು ಎಗ್ ರೈಸ್ ಮಾಡ್ಯಾರ ಇವತ್ತು. ನಿನ್ನೆನ ಮಾಡಿದ್ರು, ಇವತ್ತು ನಾನು ಮಾಡಿಬಿಡು ಮಾಮ ಚೆನ್ನಾಗಿತ್ತು ಅಂದ್ಲು ನಮ್ಮ ತಂಗಿ. ಹಂಗಾಗಿ ಎಗ್ ರೈಸ್ ಮಾಡ್ಯಾರ ನೋಡ್ರಿ, ಮಸ್ತ್ ಬಂದೈತಿ, ಟೇಸ್ಟ್ ಸೂಪರ್ ಆಗೈತಿ. ಈಗ ಅದಕ್ಕೆ ಏನು ಲಿಂಬೆಹಣ್ಣ ಏನೇನು ಹಾಕಿರಿ ಅದಕ್ಕೆ?
ಹ್ಞೂ ಏನಿಲ್ಲ, ಈರುಳ್ಳಿ
ನಾನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ.
ಈರುಳ್ಳಿ
ಹ್ಞೂ
ಕರಿಬೇವು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹ್ಞೂ ಹ್ಞೂ
ಖಾರ ಪುಡಿ, ಧನಿಯಾ ಪೌಡ್ರು, ಗರಂ ಮಸಾಲ,
ಹ್ಞೂ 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 ಎಲ್ಲ ಹಾಕಿ ಫ್ರೈ ಮಾಡಿರಿ.
ಹ್ಞೂ ಇವೆಲ್ಲ ಹಾಕಿ ಮೊಟ್ಟೆ ಹಾಕಿ ಫುಲ್ ಫ್ರೈ ಮಾಡಿಕೊಂಡು
ಹಾಂ, ಒಂದು ಈರುಳ್ಳಿ ಹ್ಞೂ
ಎಲ್ಲ ಫ್ರೈ ಆದಮೇಲೆ
ಹ್ಞೂ
ಇದನ್ನು ಕರೆಕ್ಟಾಗಿ ಸ್ಮ್ಯಾಚ್ ಮಾಡ್ಕೋಬೇಕು ಮೊಟ್ಟೆನ.
ಹ್ಞೂ ಹ್ಞೂ ಏನು ಮೊಟ್ಟೆ. ಹ್ಞೂ, ಒಡ್ಕೋಬೇಕು.
ಹಾಂ, ಆಮ್ಲೆಟ್ ಆದಂಗೆ ಆಗಬಾರ್ದು, ಪೂರ್ತಿ ಬಿಡಿ ಬಿಡಿ ಇರಬೇಕು, ಚಿಕ್ಕ ಚಿಕ್ಕದಾಗಿ.
ಹ್ಞೂ, ಬಿಡಿ ಬಿಡಿ ಇರ್ಬೇಕು. ಹ್ಞೂ ಹ್ಞೂ ಹ್ಞೂ
ಅವಾಗ ಅದೆಲ್ಲ ಕರೆಕ್ಟಾಗಿ ಎಣ್ಣೆ ಒಳಗೆ ಫ್ರೈ ಆಗಿ ಖಾರ, ಉಪ್ಪು, ಮಸಾಲೆ ಎಲ್ಲ ಹಿಡಿಬೇಕದು.
ಹ್ಞೂ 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 ನಮ್ಮ ನವ್ಯಾಗ ಹ್ಞೂ ಹ್ಞೂ ಹ್ಞೂ
ಮೊಟ್ಟೆ ಹಿಡಿದ ಮೇಲೆ ರೈಸ್ ಹಾಕಿ ಮತ್ತೊಂದು ಸತಿ ಖಾರ ಪುಡಿ, ಧನಿಯಾ ಪೌಡ್ರು ಇದನ್ನೆಲ್ಲ ಹಾಕಿ ಮತ್ತೊಂದು ಸತಿ ಇದು ಮಾಡಿ
ಹ್ಞೂ ಮಿಕ್ಸ್ ಮಾಡಿಬಿಡ.
ಮಿಕ್ಸ್ ಮಾಡಿ
ಹ್ಞೂ, ಮ್ಯಾಲೆ ಕೊತ್ತಂಬರಿ, ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಾಕತ್ತೀರಿ ಈಗ.
ಲಿಂಬೆಹಣ್ಣು ಮಿಕ್ಸ್ ಮಾಡಿದರೆ
ಇದು ಇನ್ನೂ ಇಷ್ಟು ಉಳ್ದೈತೆನ ವೈಟ್ ರೈಸ್ ದಾಲ್ ಜೊತೆಗೆ?
ವೈಟ್ ರೈಸ್ ಇಷ್ಟ ಆಗುತ್ತೆ. ಸ್ವಲ್ಪ ದಾಲ್ ಐತಲ್ಲ.
ಹ್ಞೂ, ಅದ್ರ ತಿಂದ್ರಾಯ್ತು. ಇವ ನೋಡ್ರಿ ಸರ್ಲ್ಯಾಕ್ ತಿನ್ನಾಕತ್ತಾನ. ಮತ್ತೆ ಕಡೆಗೆ ಹೊಂಟೈತೆ ನೋಡು. ಹ್ಞೂ, ಸರ್ಲ್ಯಾಕ್ ತಿನ್ಸಾಕತ್ತಾಳ ನಮ್ಮ ನವ್ಯ ಅಂತರೂ. ಅವ್ನ ಮುಂದೆ ಕುಂದಿರ್ಬೇಕಾಕಿ. ಇಲ್ಲೇ ಕುಂದ್ರಸ್ಕೊಂಡಿವಿ ಇಲ್ಲಿ, ಯಾಕಂದ್ರೆ ತಣ್ಣನ್ ಗಾಳಿ ಬರ್ತೈತೆ ನೋಡ್ರಿ. ಅವನು ಇಲ್ಲಿ ಸಮಾಧಾನವಾಗಿರ್ತಾನೆ. ಮಧ್ಯಾಹ್ನ ಇಲ್ಲೇ ಕೂತ್ಕೊಂಡಿದ್ವಿ, ಈಗನೂ ಇಲ್ಲೇ ಕುಂದ್ರಸ ಕುಂತಾಳ. ಆ ಕಡೆ ಒಂದು ಸ್ವಲ್ಪ ಸೆಕೆ ಆಗುತ್ತೆ ನಮ್ಗೆ ಇಲ್ಲಿ. ಹಾಂ, ಇಲ್ಲಿ ತಣ್ಣನ್ ಗಾಳಿ ಬರುತ್ತೆ ನೋಡ್ರಿ, ಆರಾಮಾಗಿ ತಿಂತಾನೆ. ಅಳಾಕತ್ತಿದ್ದ ಇಷ್ಟೊತ್ತನ ಕಿರಿಕಿರಿ ಜಾಸ್ತಿ ಒಂದು ಹಿಡಿಯೋದು ಭಾಳ ಕಷ್ಟ ಆಕಿಗಂತೂ. ಸುಸ್ತಾಗಿ ಹೊಕ್ಕಾಳಾಕಿ ಪಾಪ. ಅವಂಗೂ ಸಣ್ಣ ಅವನು, ಅವಂಗೂ ತಿನ್ಸೋದು ಉಣ್ಸೋದು. ನೋಡ್ರಿ ಇಲ್ಲಿಬ್ರು ಆಟ ಆಡಕತ್ತಾರ ನೋಡ್ರಿ.
ಸಮಾಧಾನ ಆಗುತ್ತೆ ತಡಿಯೋ.
ಹಾಂ, ಏನ
ಏನಿಲ್ಲ.
ಬರ್ರಿ, ಊಟ ಮಾಡಿ ಬರ್ರಿ. ಎತ್ತು ಎತ್ತು ಮಮ್ಮು ತಿನ್ ಬಾ, ಎತ್ತರವಾ ಬಾ. ಡೋರ್ ಹಾಕೈತೇನ?
ಆಮ್ಲೆಟ್ ತಿನ್ನಕವ ಒಂದು.
ಇಲ್ಲಿ ನೋಡ್ರಿ ಯಪ್ಪ, ಮನೆ ಹೆಂಗಾಗೈತೆ ನೋಡ್ರಿ ಇಲ್ಲಿ. ಅದ ಆಮ್ಲೆಟ್ ತಿಂದ ಮಕ್ಳಿದ್ದ ಮನೆ ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ನಾನೀಗ ಸದ್ಯಕ್ಕೆ Home tour ಮಾಡಿಲ್ಲ. ಎಲ್ಲ ಒಂದಿನ ಸಂಡೇ ಅಥವಾ ಸ್ಯಾಟರ್ಡೆ ನಮ್ಮ ಮನೆ ನಮ್ಮ ಮನೆಯವ್ರ ಮನೆಯಾಗ ಇರ್ತಾರೆ. ಈ ವಾರ ಮಾಡ್ಕೊತೀನಿ, ಹೋದ ವಾರನ ಮಾಡೋಕ್ಕಾಗಲಿಲ್ಲ ನೋಡಿರಿ.
ಸ್ವಲ್ಪ ಹಾಕ್ರಿ. ಇದು ಬಾಳೆಹಣ್ಣು. ಇವತ್ತು ಬೆಳಿಗ್ಗೆ ನಮ್ಮ ಮನೆಯವರೆಲ್ಲ ತರಕಾರಿ ತೊಗೊಂಬಂದರು.
ಹಾಂ
ಬೆಳಿಗ್ಗೆ ಆರೂವರೆಗೆ ಹೋಗಿದ್ರಲ್ಲ ರೀ?
ಹ್ಞೂ
ಆರೂವರೆಗೆ. ಹ್ಞೂ ನೋಡಿರಿ, ಸೂಪರ್. Thanks ರೀ.
ಹ್ಞೂ ನಮ್ಯಾಗ ಇಲ್ಲೇ ಕುಂದ್ರಸ.
ಹಾಂ ರೀ, thanks.
ಹಾಂ ಹಾಂ ತಿಂದ್ಬಿಟ್ಟು ಹೇಳ್ರಿ ಹೆಂಗೈತಿ.
ಇವ್ರು ನಾನ್ ವೆಜ್ ಮಾಡಕ್ಕೆ ಒನ್ ನಂಬರ್ ಅದಾರ ನಮ್ಮ ಮನೆಯವರು. ಇಲ್ಲೇ ಕುತ್ಕೊಂತೀವ.
ಕಾಲು ಧೂಳಿ ಆಗುತ್ತೆ ಹುಡುಗರ್ದು.
ಹಾಂ, ಇಲ್ಲ ಚೆಲ್ಲಾಡಬೇಕು.
ಬ್ಯಾಡ ತಗೋ, ತನ್ನ ಬ್ಯಾಡ, ಇಲ್ಲೇ ತಿನ್ನಿಸು.
ಹಾಂ, ಕಾಲಾಗ ಚೆಲ್ಲಾಡ್ಬೇಡ ಅಂತ
ಅಲ್ಲ, ತಿನ್ನಿಸ್ಲಿ, ಕಾಲಾಗಿ ತೆಗಿತಾನೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ತಾನವ. ಆ ಹಾಂ, ಅತ್ಲಾಗ ಹೊಳ್ಳಿ ಕುಂತಾಳೈತೆ. ನಾನು ನೋಡ್ರಿ ಹಿಂಗಾಗೈತಿ
ತಗೋ ನಮ್ಮಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ಊಟ ಮಾಡ್ತಾ ಇದ್ದೀವಿ. ನಮ್ಮಪ್ಪ ಎಗ್ ರೈಸ್ ಮಾಡಿದ್ದಾರೆ. ಎಲ್ಲರೂ ಕುತ್ಕೊಂಡು ತಿಂತಿದ್ದೀವಿ ಸಾಲಾಗಿ.
ಅಡುಗೆ ಮನೆಗೆ.
ಸಾಲ ಕೂತ್ಕೊಂಡಿದ್ದೀವಿ ಎಲ್ಲರೂ. ನಮ್ಮ ಚಿಕ್ಕುಂಡ ಈಗ ಹಾಲು ಕುಡ್ದಾನ.
ಎಲ್ಲ
ಸರ್ಲ್ಯಾಕ್ನಿಂದ
ಹಾಂ, ಸರ್ಲೆಕ್ಸ್ ತಿಂದ ಬಾಯಿ ತೊಳ್ಕೊಂಡು ಮಕ್ಕೋಬೇಕು ಈಗ ಅವ.
ಸರಿ ತಿಂದ.
ನಮ್ಮ ನಾವೇ ನೋಡ್ರಿ ಅತ್ಲಾಗ ಹೊಳ್ಳಿ ಕುಂತಾಳ. ಊಟ ಚೆನ್ನಾಗಿ ಹಿಡೀಮ.
ಹಾಂ, ಹಿಂಗೆ ಹಿಡ್ದಿದ್ದೀನಿ.
ಹ್ಞೂ ಹಾಯ್ ಏನಾಯ್ತು? Hi friends. ಹ್ಞೂ, ಹಾಯ್ ಫ್ರೆಂಡ್ಸ್ ಅನ್ನ ಅಣ್ಣ. Hi friends.
ಮಾಡಪ್ಪಾಜಿ, ಮಾಡ್ತಿದ್ದಲ್ಲ.
ಮಾಡು. ಬಾಯ್ ಮೂನ್ಯಾನ್.
ಹ್ಞೂ
ಕ್ಯಾಮ್ರಾ ಆಫ್ ಇದ್ದಾಗ ಹಾಯ್
ಟ್ವೆಂಟಿ ಫೋರ್.
ಹ್ಞೂ
ಅಂತಿರ್ತಿದ್ವಿ.
ಮಾಡಿ ನೀನು ಅಕ್ಕ ಮಾತಾಡ್ತಾಳ ಹಂಗೆ ಮಾತಾಡ.
ಹಾಯ್ ಫ್ರೆಂಡ್ಸ್.
ತೆಗಿ ತೆಗಿ, ಒಂದೇನು ಬೇಡ ಒಂದು.
ನೋಡ್ರಿ ಮಾಡ್ತಾಳ ಈ ಕಡೆ.
ಹ್ಞೂ, ಇಲ್ಲೇ ಕುಂದ್ರು, ಕೆಳಗೆ ಕುಂದ್ರು ಇಲ್ಲ.
ಹಾಂ, ಇತ್ಲಾಗ ಹೊಳಪ್ಪಾಜಿ ನಾವೇ.
ಕೊಡು.
ನಿನ್ ಕರ್ಚಿಪ್ಪ
ಎತ್ತು ಎತ್ತರವಾ
ಖರ್ಚಿಪ್ಪು ಮ್ಯಾಗ ಹೋಗೋದು ಹಾಕೈತಲ್ಲ.
ನೀ ಅನ್ನ ತಿಂತೀಯ?
ಹಾಂ, ಮತ್ತಿಲ್ಲ ಅಂದ್ರೆ
ನೀನು ಇಲ್ಲೇ ತಿಂತೇನುವ?
ಲಘು ಲಘು ತಿಂದಿ ಮಕ್ಕೋ ನೀನು.
ಇಲ್ಲೇ ತಿಂತೇನೆ ನೀನು?
ತಗೋ, ಹಾಕಿದ್ ನೋಡು. ಲಿಂಬೆನ ಹಾಕಿದ್ಮ್ಯಾಗ ಹೆಂಗೈತಿ ಟೇಸ್ಟ್?
ಆಯ್ತಾ?
ನೋಡು ಹೆಂಗಾಗೈತೆ.
ಸೂಪರ್
ಸರಿ.
ಸೂಪರ್ ಆಗೈತಿ. ಹೊರಗೆ ಹೊರಗೆ ತರ್ತೀವಲ್ಲ ಅದಕ್ಕಿಂತ ಚೆನ್ನಾಗೈತಿ.
ಹಾಂ, ಒಂದು ನಿಮಿಷ. ವಾವ್, ಸೂಪರಾ?
ನೋಡುವ, ಬಾಯ್ ತೆಗಿಯುವಾಗ ನೀ ಇದೆಯಲ್ಲ.
ಹ್ಞೂ ತಿನ್ಸಾಕತ್ತೀನಲ್ಲ ನಾನು, ಚೆನ್ನಾಗಾಗೈತನವ?
ಹ್ಮ್
ಬೇಕಾ?
ಸೂಪರ್.
ಸೂಪರ್, ಉಳ್ಳುಳ್ಳ ಖಾರ ಖಾರಾಗಿ ಸೂಪರ್.
ಹ್ಞೂ ಹ್ಞೂ ಮ್ಯಾಗ ನಿಂಬೆಹಣ್ಣು ಹಿಂಡನಲ್ಲ.
ಹ್ಮ್ ಬಿಸಿ ಬಿಸಿ ಮಸ್ತ್ ಐತಿ.
ಹ್ಞೂ
ಹ್ಮ್ ತಗೋ ನೀನ
ಏಯ್ ಏಯ್ ತಿನ್ನ ತಿನ್ನಿ ಆಯ್ತು ನೀನು.
ನಂಗೆ ಭಾಳ ಪುಟ್ಟ ಆಗತ್ತೆ, ಇಬ್ರು ಅರ್ಧ ಅರ್ಧ ತಿನ್ನೋಣ ಬಾ.
ಇಲ್ಲೇ ಕುಂತೀವಿ, ತಣ್ಣನ್ ಗಾಳಿ ಬರುತ್ತಂತಂದು.
ಮಗ ಬಂದ, ಮಾಮ ಬಂದ, ಯಾಕೆ ನೋಡ ಎತ್ತು ತಿನ್ನುತ್ತೆ.
ಹ್ಞೂ ಅವ್ವ ರೇ, ಗುಡ್ ಬಾಯ್.
ಹ್ಮ್ ಕ್ಲಾಪ್ಸ್ ಕ್ಲಾಪ್ಸ್ ಪಪ್ಪ, ಚಪ್ಪಾಳೆ ಹಾಕು.
ಕ್ಲಾಪ್ಸ್.
ಸೋಗ ಒಂದು.
ಹ್ಞೂ
ಸಾಲಿಲ್ಲ ಅಂದ್ರೆ ಇನ್ನೂ ಐತಿ, ಹಾಕ್ಕೊಡ್ರಿ.
ಹ್ಮ್
ನಾ ವೈಟ್ ರೈಸ್ ಬೆಳೆ ತಿಂತೀನಿ.
ಹ್ಮ್ ಮತ್ತೊಂದು ವಿಡಿಯೋ ಮಾಡಿ.
ಅಪ್ಪ ನಮಗ ಇದು
ನೋಡ್ರಿ ನಾವೆಲ್ಲರೂ ತಿನ್ನಾಕತ್ತೀವಿ, ಅವ್ರು ಎತ್ಕೊಂಡು ನಿಂತಾರೆ. ಅವಂಗ ಒಬ್ರು ಬೇಕು ಒಟ್ಟು. ಗಾಶ್ ಬಿಸಿ ಮಾಡಬೇಡ್ರಿ ಜಾಸ್ತಿ.
ವಾಕಿಂಗ್ ಮಾಡ್ಸಕ್ ವಾಕಿಂಗ್ ಮಾಡ್ಸಕತ್ತಾನ,
ಬೈಕ್ ಮುಟ್ಟಾಕಂತಾವ್ರಿ.
ಏ, ಬೆನ್ನು ತಿಕ್ಕಂತೀನಿ.
ಹ್ಞೂ ಅಲ್ಲ,
ಹ್ಞೂ,
ವಾಕಿಂಗ್ ಮಾಡ್ಸಕತ್ತ.
ಎತ್ತದು ಇದು ಮಾಡಿದ್ರೆ.
ಇಲ್ಲ ಇಲ್ಲ ಇಲ್ಲ, ಇಷ್ಟೇ ಹಿಡ್ಕೊಂಡು ಬೆನ್ನು
ಹ್ಮ್ ಹ್ಮ್
ಹ್ಞೂ
ಅಂತ.
ಅದನ್ನ ವಾಕಿಂಗ್ ಮಾಡ್ಸಕತ್ತಾನ.
ಹ್ಞೂ, ಇದು
ಹ್ಞೂ
ಒಂಚೂರು ನಿಮ್ಮ ಎತ್ತರ ನೋಡು.
ವಾಮಿಟ್ ಮಾಡ್ಕೊಂಡ್ಬಿಡ್ತಾನೆ ಬರೀ
ಹೌದೌದು.
ಹ್ಞೂ ಹೋಗೋಣ, ಬಾಯ್.
ಹಗ್ಲ.
ಬಾಯ್ ಪಪ್ಪ.
ಬಾಯ್.
ಈಕಿ ನೋಡ,
ಬಾಯ್, ಗುಡ್ ನೈಟ್, ಹೋಗೋಗ್ರಿ.
ಅಯ್ಯ ನಮ್ಮಕ್ಕ ನೋಡ
ಕರೀಲೇನ
ಅವ್ವ.
ಯಪ್ಪ, ಜುಜ್ಜು ಜುಜ್ಜ ಐತೆ ಅದ್ರೊಳಗ. ಕರಿಲಾ ಕರಿಲಾ ನೀನು?
ಕಿವ್ಯಾಗ.
ಕರಿಲಾ?